Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ದಿನ ನಮಗೆ ದೊಡ್ಡ ಅಮಾವಾಸ್ಯೆ, ಜ್ಯೇಷ್ಠ ಅಮಾವಾಸ್ಯೆ ಅಂತ ಹೇಳ್ತೀವಿ, ಮಣ್ಣೆತ್ತಿನ ಅಮಾವಾಸ್ಯೆ ಅಂತ ಕೂಡ ಕರೆಯೋದ್ರಿಂದ ಈ ವಿಶೇಷವಾದ ಅಮಾವಾಸ್ಯೆಯನ್ನು ನಾವು ಯಾವ ರೀತಿ ಬಳಸ್ಕೊಳ್ತೀವಿ ನೋಡಿ, ಆಗ ನಮ್ಮ ಜೀವನ ತುಂಬ ಸುಂದರವಾಗಿರುತ್ತೆ, ತುಂಬ ಖುಷಿಯಾಗಿ ಇರ್ತೀವಿ. ನಮಗೆ ಬರುವಂಥ ಕಷ್ಟಗಳು ಯಾವುದೇ ರೀತಿಯಲ್ಲಿದ್ದರೂ ಕೂಡ ಆ ಕಠಿಣ ಸಮಸ್ಯೆಗಳು ಅನ್ನೋದು ಕೂಡ ತೀವ್ರವಾಗಿ ಬರೋದಿಲ್ಲ. ಆ ಸಮಸ್ಯೆಗಳು ತುಂಬಾ ಬೇಗ ನಮ್ಮ ಕಡೆಯಿಂದ ದೂರ ಆಗಿಬಿಡುತ್ತೆ. ಸಮಸ್ಯೆಗಳಿಗೆ ಮಾಡಿಕೊಳ್ಳುವ ಅತ್ಯದ್ಭುತವಾದ ಪರಿಹಾರಗಳು ನಮ್ಮ ಅಡುಗೆ ಮನೆಗಳಲ್ಲೇ ಇರುತ್ತೆ. ತುಂಬ ವಿಶೇಷವಾಗಿ ಈ ಅಮಾವಾಸ್ಯೆ ಹುಣ್ಣಿಮೆ ಅಂದ ತಕ್ಷಣ ಜಾಸ್ತಿ ನಾವು ಅಡುಗೆ ಮನೆಯಲ್ಲಿ ಬಳಸುವ ಪದಾರ್ಥಗಳಲ್ಲಿ ತುಂಬ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ. ಅಮಾವಾಸ್ಯೆ ಅಂದರೆ ಒಂದು ಕೆಟ್ಟದ್ದು, ಕಪ್ಪ ನೆರಳು ಅನ್ನೋ ಥರ ತುಂಬ ಜನ ಭಯ ಪಟ್ಕೊಳ್ತಾರೆ. ಆದರೆ ಅಮಾವಾಸ್ಯೆಯ ದಿನಗಳಲ್ಲಿ ಬರುವಂಥ ಸಮಸ್ಯೆಗಳನ್ನು ತೀರಿಸ್ಕೊಳ್ಳೋದಕ್ಕೆ ಪರಿಹಾರಗಳು ಮಾಡಿಕೊಳ್ಳುವ ವಿಶೇಷವಾದ ದಿನ. ಎಷ್ಟೋ ಜನಕ್ಕೆ ನಾವು ಎಲ್ಲ ರೀತಿಯ ಪೂಜೆಗಳು ಮಾಡ್ತೀವಿ, ಪರಿಹಾರಗಳನ್ನು ಮಾಡ್ಕೊಳ್ತೀವಿ, ರೆಮಿಡಿಗಳನ್ನು ಮಾಡ್ಕೊಳ್ತೀವಿ, ಆದರೂ ಸಮಸ್ಯೆಗಳು ನಮಗೆ ಜಾಸ್ತಿನೇ ಆಗ್ತಾಯಿದೆ ಅಂತ ಹೇಳ್ತಾರೆ. ಆದರೆ ಒಂದನ್ನು ಮರೆತು ಬಿಟ್ಟಿರ್ತೀವಿ, ನಮ್ಮ ಪಿತೃಗಳು ಶಾಪ ಹಾಕಿರ್ತಾರೆ, ಅವರನ್ನು ಸರಿಯಾಗಿ ನಾವು ಒಂದು ಪ್ರೀತಿಯಿಂದ ನಡೆಸ್ಕೊಂಡಿರೋದಿಲ್ಲ ಅಥವಾ ಅವ್ರನ್ನ ಮರೆತು ಬಿಟ್ಟಿರ್ತೀವಿ, ಇನ್ನೇನೋ ಆಗಿಬಿಟ್ಟಿರುತ್ತೆ. ಆಗ ಏನು ಮಾಡಬೇಕು ಅಂದರೆ, ಅಮಾವಾಸ್ಯೆ ದಿನಗಳಲ್ಲಿ ಕಾಗೆಗಳಿಗೆ ನಿಮಗೆ ತೋಚಿದ ಆಹಾರವನ್ನು ನಿಮ್ಮ ಮನೆಯಲ್ಲಿ ಯಾವುದಿರುತ್ತೋ ಅದನ್ನು ನೀವು ಕೊಡಬಹುದು. ಈ ರೀತಿ ಕೊಡ್ತಾ ಬಂದಾಗ ಎಷ್ಟೇ ದೊಡ್ಡ ಸಮಸ್ಯೆಗಳಿದ್ದರೂ ಕೂಡ ಬಗೆಹರಿಯುತ್ತೆ. ಪಿತೃಗಳಿಗೆ ಯಾವತ್ತೂ ಅಷ್ಟೇ ಅಮಾವಾಸ್ಯೆ ದಿನಗಳನ್ನು ಆಯ್ಕೆ ಮಾಡ್ಕೊಳ್ಳಿ, ಆ ದಿನ ನೆನೆಸ್ಕೊಳ್ಳಿ ಅವ್ರನ್ನ. ಅವರ ಆಶೀರ್ವಾದ ಅನ್ನೋದು ತಪ್ಪಿದ್ರೆ ನಮಗೆ ಕಷ್ಟಗಳೇ ಜಾಸ್ತಿ. ಅದಕ್ಕೋಸ್ಕರ ನೀವು ಅವರ ಆಶೀರ್ವಾದವನ್ನು ತಗೊಳ್ತಾ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಅಮಾವಾಸ್ಯೆ ಅಂದಾಗ ನದಿ ಸ್ನಾನ, ಸಮುದ್ರ ಸ್ನಾನ ಅನ್ನೋದು ತುಂಬ ಶ್ರೇಯಸ್ಕರವಾಗಿರುತ್ತೆ. ಅದೆಲ್ಲವೂ ಕೂಡ ಆಗದೇ ಇದ್ದಾಗ ಮನೆಯಲ್ಲೇ ನಾವು ತುಳಸಿ ದಳಗಳನ್ನು, ಕಲ್ಲುಪ್ಪು ಅಥವಾ ಅರಿಶಿಣ, ಏಲಕ್ಕಿ ಇವುಗಳನ್ನು ಹಾಕ್ಕೊಂಡು ಸ್ನಾನ ಮಾಡೋದ್ರಿಂದ ದರಿದ್ರವೆಲ್ಲ ದೂರ ಆಗುತ್ತೆ. ಅದನ್ನು ಮಾಡಿಕೊಂಡು ವಟ ಸಾವಿತ್ರಿ ವ್ರತವನ್ನು ಈ ಅಮಾವಾಸ್ಯೆಗೆ ತುಂಬಾ ಮಾಡ್ತಾರೆ ಹೆಣ್ಮಕ್ಳು. ಆಲದ ಮರದ ಹತ್ರ ಮಾಡಿಕೊಳ್ಳುವಂಥ ಒಂದು ಪೂಜೆಯನ್ನು ವಟ ಸಾವಿತ್ರಿ ವ್ರತ ಅಂದರೆ ಆ ತಾಯಿ ಅಲ್ಲಿ ಇರ್ತಾಳೆ, ಅಲ್ಲಿ ಮಾಡಿದಾಗ ನಮ್ಮ ಸಂಸಾರ ತುಂಬಾ ಚೆನ್ನಾಗಿರುತ್ತೆ. ಈ ದಿನ ಸ್ನಾನ ಮಾಡ್ಕೊಂಡಾದಮೇಲೆ ಒಂದು ಪ್ಯಾಕೆಟ್ಟು ಕಲ್ಲುಪ್ಪನ್ನು ನೀವು ಹೊಸದಾಗಿ ತಗೊಂಡು ಬಂದು ಈ ಪರಿಹಾರಕ್ಕೆ ಮಾಡ್ಕೊಳ್ಳಿ. ಇದು ಅತೀಂದ್ರಿಯ ಶಕ್ತಿಗಳನ್ನು ಹೊಂದಿರುವಂಥ ಅಮಾವಾಸ್ಯೆ ಆಗಿರೋದ್ರಿಂದ ಕೆಲವೊಂದು ಪ್ರಾಬ್ಲಮ್ಸನ್ನು ನಾವು ಸಾಲ್ವ್ ಮಾಡ್ಕೊಳ್ಬೇಕಾದ್ರೆ ಕೆಲವು ನಿಯಮಗಳನ್ನು ನಾವು ಫಾಲೋ ಮಾಡಿದಾಗ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ.
ಒಂದು ಪ್ಯಾಕೆಟ್ಟು 20 ರುಪೀಸ್ ಇರುತ್ತೆ. ಒಂದು 20 ರೂಪಾಯಿ ಕೊಟ್ಟು ನೀವು ಕಲ್ಲುಪ್ಪನ್ನು ತಗೊಂಡು ಬಂದು ಒಂದು ಮಣ್ಣಿನ ಪಾತ್ರೆಯಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿಬಿಟ್ಟು ಈ ರೀತಿ 7 ಕಪ್ಪು ಮೆಣಸನ್ನು ಇದರಲ್ಲಿ ನೀವು ರೌಂಡಾಗಿ ಜೋಡಿಸ್ಕೊಳ್ಬೇಕು. ಕಲ್ಲುಪ್ಪು ಅನ್ನೋದು ಸಮುದ್ರದಲ್ಲಿ ಸಿಗುವಂಥ ತುಂಬ ಶ್ರೇಯಸ್ಕರವಾದ, ನಮ್ಮ ನೆಗೆಟಿವನ್ನು ಓಡಿಸುವ, ನಮ್ಮ ಕಷ್ಟಗಳನ್ನು, ಹಣಕಾಸಿನ ಸಮಸ್ಯೆಗಳನ್ನು ಹೋಗಲಾಡಿಸುವ, ಮಾನವ ಎಷ್ಟು ಕಷ್ಟಪಡ್ತಾ ಇದ್ದಾನೆ ನೋಡಿ, ಅವುಗಳನ್ನು ಪೂರ್ತಿಯಾಗಿ ತೊಲಗಿಸುವಂಥ ಶಕ್ತಿ ಇದೆ ಅಂದರೆ ಅದು ಕಲ್ಲುಪ್ಪಿಗೆ. ಅದನ್ನು ನೀವು ಹಾಕ್ಕೊಂಡು ಅದರ ಮೇಲೆ ಈ ಥರ ಜೋಡಿಸ್ಬೇಕು ಕಪ್ಪು ಮೆಣಸನ್ನು. ಪಕ್ಕದಲ್ಲಿ ನಮಗೆ ಒಂದು ವೀಳ್ಯದೆಲೆಯನ್ನು ತಗೊಳ್ಬೇಕು. 3 ದೇವತೆಗಳು ವೀಳ್ಯದೆಲೆಯಲ್ಲಿ ನೆಲೆಸಿರುವಂಥದ್ದು. ಅದಕ್ಕೋಸ್ಕರ ಚೆನ್ನಾಗಿರಬೇಕು. ವೀಳ್ಯದೆಲೆಯನ್ನು ಚಿಕ್ಕದಾಗಿದ್ದರೂ ಪರವಾಗಿಲ್ಲ ತಗೊಳ್ಳಿ. ಈ ಥರ ಸೆಂಟ್ರಲ್ಲಿ ನೀವು ಇಡಬೇಕಾಗುತ್ತೆ. ಪಚ್ಚ ಕರ್ಪೂರ ಏನಾದರೂ ಇದ್ದರೆ ಅದನ್ನು ಇಡಿ. ಪಚ್ಚ ಕರ್ಪೂರ ಇಲ್ಲ ಅಂದರೆ ನೀವು ಆರತಿ ಬೆಳಗಿಸುವ ಕರ್ಪೂರವನ್ನು ಒಂದು ಬಿಲ್ಲೆಯನ್ನು ಇದ್ರ ಮೇಲೆ ಇಟ್ಬಿಟ್ಟು ಇದನ್ನು ಸಂಜೆ ನೀವು ಮಾಡ್ಕೊಳ್ಬೇಕಾಗುತ್ತೆ. ಏಕೆಂದರೆ ಈ ಪರಿಹಾರಗಳನ್ನೆಲ್ಲ ನಾವು ಸಂಜೆ ರಾತ್ರಿ ಸಮಯಗಳಲ್ಲಿ ಮಾಡಿಕೊಂಡಾಗ ಆ ಶಕ್ತಿ ಅನ್ನೋದು ಜಾಸ್ತಿ ಇರುತ್ತೆ, ಸಮಸ್ಯೆಗಳು ಬೇಗನೆ ಹೊರಟೋಗುತ್ತೆ. ಅದಕ್ಕೋಸ್ಕರ ನೀವು ಎಲ್ಲ ರೀತಿಯ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಂಡಾದಮೇಲೆ ಇದನ್ನು ನೀವು ಆ ಪರಿಹಾರವಾಗಿ ಮಾಡಿಕೊಳ್ಳಿ. ಈ ಥರ ಕರ್ಪೂರದ ಬಿಲ್ಲೆಯನ್ನು ಇಟ್ಟ ಮೇಲೆ ಲಕ್ಷ್ಮೀದೇವಿಯ ಫೋಟೋ ಅಥವಾ ವಿಗ್ರಹ ಇದ್ದರೆ ಆ ತಾಯಿಯ ಪಕ್ಕದಲ್ಲಿ ನೀವು ಇದನ್ನು ಇಡಬೇಕಾಗುತ್ತೆ. ಇಟ್ಬಿಟ್ಟು ಇದನ್ನು ಹಚ್ಚಬೇಕು. ಈ ಥರ ಹಚ್ಬಿಟ್ಟಿದ್ದೆ ನೀವು ಕೇಳ್ಕೊಳ್ಬೇಕು ಮೊದಲು ನಿಮಗಿರುವ ಸಮಸ್ಯೆಗಳು. ನಮಗೆ ಆಗ ಆ ಸಮಸ್ಯೆಗಳನ್ನು ನಾವು ಯಾರ ಹತ್ರ ಆದರೂ ಶೇರ್ ಮಾಡ್ಕೊಳ್ತೀವಿ ನೋಡಿ ಒಂದೊಂದೇ. ಆ ಥರ ಅದನ್ನು ಕ್ಲೀನಾಗಿ ತಾಯಿ ಹತ್ರ ನಾವು ಹೇಳ್ಕೊಂಡಾಗ ಆ ಉರಿಯುವ ಸಮಯದಲ್ಲಿ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ಹಾಗೇ ಅದು ಕೂಡ ಉರಿದು ಬೂದಿಯಾಗಿ ಇರುತ್ತೆ ಸಮಸ್ಯೆಗಳು. ಅದರ ತೀವ್ರತೆ ಅನ್ನೋದು ಜಾಸ್ತಿ ನಮಗೆ ತಟ್ಟೋದಿಲ್ಲ, ಅದರ ಪ್ರಭಾವ ಅನ್ನೋದು ಅಷ್ಟೊಂದು ಬೀರೋದಿಲ್ಲ. ಈ ಥರ ನಾವು ಕೇಳ್ಕೊಳ್ಬೇಕಾಗುತ್ತೆ. ನಂಬಿಕೆ ಇದ್ದಾಗ ಮಾಡ್ಕೊಳ್ತೀವಿ ನೋಡಿ ಪರಿಹಾರಗಳು, ಅದು ಒಳ್ಳೆ ರಿಸಲ್ಟನ್ನು ಕೊಡುತ್ತೆ. ನಂಬಿಕೆ ಇಲ್ಲದೆ ಸುಮ್ಮನೆ ಮಾಡ್ತೀವಿ ಅಂತ ಮಾಡೋದಕ್ಕೆ ಯಾರೂ ಹೋಗ್ಬಾರ್ದು ಸ್ನೇಹಿತರೆ. ಆ ಥರ ಇದ್ದಾಗ ಪೂರ್ತಿ ನಂಬಿಕೆ ಇದ್ದರೆ ನೀವು ಯಾವುದೇ ಪರಿಹಾರ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ ಅಂದರೆ ನಿಮಗೂ ಕೂಡ ಆಶ್ಚರ್ಯ ಆಗುತ್ತೆ ಅಷ್ಟು. ಏಕೆಂದರೆ ತಾಯಿಯನ್ನು ನಾವು ನಂಬಿದಾಗ ಸಮಸ್ಯೆಗಳು ಬರ್ತಾನೆ ಇರುತ್ತೆ ಮನುಷ್ಯನಿಗೆ. ಸಮಸ್ಯೆಗಳು ಬಂದಾಗ ದೇವರಿಲ್ಲ ಅಂತ ಅಂದ್ಕೊಳ್ತೀವಿ, ಸುಖ ಬಂದಾಗ ದೇವ್ರನ್ನೇ ಮರ್ತು ಬಿಡ್ತೀವಿ. ಈ ಥರ ಮನುಷ್ಯನಿಗೆ ಸ್ವಭಾವ ಅನ್ನೋದು ಅದು ಸರ್ವೇ ಸಾಮಾನ್ಯವಾಗಿರುತ್ತೆ. ಕಷ್ಟಗಳಂತೂ ಬರ್ತಾನೆ ಇರುತ್ತೆ, ಅವುಗಳನ್ನ ನಾವು ತೊಲಗಿಸ್ಕೊಳ್ಳೋದಕ್ಕೆ ಈ ಪರಿಹಾರಗಳು ಅನ್ನೋದು ನಮಗಾಗೇ ಇರುವಂಥದ್ದು. ಇದನ್ನು ಉರುಸುವಾಗ ನೀವು ಹೇಳ್ಕೊಳ್ಳುವಂಥ ಎಲ್ಲ ಸಮಸ್ಯೆಗಳು ಕೂಡ ಇದರಲ್ಲೇ ಬೂದಿ ಆಗಿಬಿಡಲಿ ಅಂತ ಹೇಳಿಕೊಂಡು ಇದನ್ನು ಪೂರ್ತಿಯಾಗಿ ನೀವು ದೇವ್ರ ಮನೆಯಲ್ಲೇ ಇಟ್ಬಿಡಬೇಕು. ಮಾರನೇ ದಿನವರೆಗೂ ಇಡಿ, ಇಲ್ಲಾಂದರೆ ಇದನ್ನು 48 ಗಂಟೆಗಳು ಕೂಡ ಇಡಬಹುದು. ಈ ಥರ ಇಟ್ಟಾಗ ಏನಾಗುತ್ತೆ ಅಂದರೆ ಮನೆಯಲ್ಲಿ ಎಷ್ಟೆಲ್ಲ ನೆಗೆಟಿವ್ ಇರುತ್ತೆ ನೋಡಿ, ಅದೆಲ್ಲವೂ ಕೂಡ ಇದು ಅಬ್ಸರ್ವ್ ಮಾಡುತ್ತೆ. ಆಗ ಕಲ್ಲುಪ್ಪಿನ ಬಣ್ಣ ಸ್ವಲ್ಪ ಬದಲಾಗುತ್ತೆ, ಹಳದಿ ಕಲ್ಲರಿಗೆ ಬರುತ್ತೆ ಅಥವಾ ಸ್ವಲ್ಪ ಬ್ಲೂ ಕಲರಲ್ಲಿ ಬರುತ್ತೆ, ಇಲ್ಲಾಂದರೆ ಸ್ವಲ್ಪ ಲೈಟಾಗಿ ಕೆಂಪು ಕಲ್ಲರಲ್ಲಿ ಬರುತ್ತೆ. ಈ ಥರ ಇದು ಬಣ್ಣವನ್ನು ಬದಲಾಯಿಸುತ್ತೆ. ಯಾಕಂದರೆ ಆ ನೆಗೆಟಿವ್ ಅನ್ನೋದು ಅಷ್ಟೆಲ್ಲ ಇದ್ದಾಗ ಬೇಗನೆ ಬದಲಾಗ್ಬಿಡುತ್ತೆ, ತೇವಾಂಶ ಆಗಿಬಿಡುತ್ತೆ ಕಲ್ಲುಪ್ಪೆಲ್ಲನೂ. ನೀವು ನೋಡಬಹುದು, ಪರಿಹಾರಗಳು ನೀವು ಮಾಡಿಕೊಂಡಾಗ ಅದರ ಬಣ್ಣ ಚೇಂಜ್ ಆಗಿ ತೇವಾಂಶ ಮೂಡಿದಾಗ ಜಾಸ್ತಿ ಮನೆಯಲ್ಲಿ ಕಷ್ಟಗಳಿದೆ, ನೆಗೆಟಿವ್ ಇದೆ, ಜನರ ದೃಷ್ಟಿಗಳು ಬಿದ್ದಿದೆ ಅಂತ ಅರ್ಥ ಮಾಡ್ಕೊಳ್ಬೇಕು. ಆ ಕಲ್ಲುಪ್ಪು ಅನ್ನೋದು ಎಲ್ಲವನ್ನು ಎಳೆದು ಬಿಸಾಕುತ್ತೆ, ಅಷ್ಟು ಶಕ್ತಿ ಇದೆ. ನರದೃಷ್ಟಿಯನ್ನು ಮೊದಲು ಮನುಷ್ಯನಿಗೆ ಒಂದು ಏಳಿಗೆ ಆಗದೇ ಇರ್ತಾರೆ ನೋಡಿ, ಅವ್ರಿಗೆ ಜಾಸ್ತಿನೇ ನರದೃಷ್ಟಿ ಅನ್ನೋದು ಬಿದ್ದಿರುತ್ತೆ. ಅವರು ಶ್ರೀಮಂತರೇ ಆಗಬೇಕು ಅಂತೇನೂ ಇಲ್ಲ, ಬಡವರಾಗಿದ್ದರೂ ಸಾಕು ಸ್ನೇಹಿತರೆ. ತುಂಬ ಅನ್ಯೂನ್ಯವಾಗಿದ್ದಾರೆ, ದುಡಿಯುವಂಥ ದುಡಿಮೆಯಲ್ಲೇ ಸಂತೋಷವಾಗಿದ್ದಾರೆ ಅಂತ ಹೇಳಿದ್ರೆ ಸಾಕು. ಹೊಟ್ಟೆ ಕಿಚ್ಚು ಪಟ್ಕೊಂಡು ಸುಮ್ಮನೆ ಇರೋದಿಲ್ಲ. ಅವರು ಚೆನ್ನಾಗಿದ್ದಾರೆ, ಈ ಥರ ಚೆನ್ನಾಗಿ ಆಗ್ಬಿಟ್ಟಿದ್ದಾರೆ, ನಮಗಿಂತನೂ ಮುಂದೆ ಹೋಗ್ತಾರೆ, ಈ ಥರ ಎಲ್ಲ ಹೇಳ್ಕೊಂಡು ಹೇಳ್ಕೊಂಡು ನಿಮ್ಮ ಮನೆ ಮೇಲೆ ತುಂಬಾ ಕೆಟ್ಟ ದೃಷ್ಟಿಯನ್ನು ಅವ್ರು ಹಾಕಿರ್ತಾರೆ. ಅದೆಲ್ಲವೂ ಅಬ್ಸರ್ವ್ ಮಾಡುತ್ತೆ. 48 ಗಂಟೆಗಳಾದಮೇಲೆ ಇದನ್ನು ಒಂದು ಕವರಲ್ಲಿ, ಕ್ಯಾರಿ ಕವರಲ್ಲಿ ಹಾಕಿಬಿಟ್ಟು ನೀವು ಇದನ್ನು ಪೂರ್ತಿಯಾಗಿ ಹರಿಯುವ ನೀರ ಹತ್ರ ಹಾಕ್ಬಿಡಬೇಕು. ಹರಿಯುವ ನೀರಿಲ್ಲ ಅಂದರೆ ಯಾವುದಾದ್ರೂ ಗಿಡಗಳ ಹತ್ರ ನೀವು ಗಿಡ ಮರಗಳ ಹತ್ರ ಹಾಕ್ಬಿಟ್ಟು ಬನ್ನಿ. ಈ ಪರಿಹಾರವನ್ನು ಅಮಾವಾಸ್ಯೆ ದಿನ ರಾತ್ರಿ ಮಾಡಿಕೊಂಡ್ರೆ ತುಂಬ ಒಳ್ಳೆ ಪ್ರಭಾವ ಬೀರುತ್ತೆ, ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಧನ್ಯವಾದಗಳು.